ನಮಸ್ಕಾರ. ದುಡ್ಡು ಮಾಡೋದು ಹೇಗೆ ಅಂತ ಈ ರಾಶಿ ನಕ್ಷತ್ರದರಿಂದ ಕಲಿಬೇಕು ನಾವು. ಯಾಕೆಂದರೆ ಇವ್ರಿಗೆ ದುಡ್ಡಿನ ಮೇಲೆ ವಿಪರೀತ ಆಸೆ, ವಿಪರೀತ ವ್ಯಾಮೋಹ. ಯಾವ ಬಿಸ್ನೆಸ್ ಹೆಂಗೆ ಮಾಡಬೇಕು, ಎಲ್ಲಿ ದುಡ್ಡು ಬರುತ್ತೋ ಈ ರಾಶಿ ನಕ್ಷತ್ರದವರು ಅಲ್ಲಿರ್ತಾರೆ. ಸಖತ್ತು ದುಡ್ಡಿನ ಜಾಲ ಹಿಡಿದುಕೊಂಡು ಹೋಗುವ ರಾಶಿ ನಕ್ಷತ್ರ. ಬಿಸ್ನೆಸ್ಸು ಸ್ಕಿಲ್ಸ್ ಚೆನ್ನಾಗಿರುತ್ತೆ, ಬಿಸ್ನೆಸ್ ಸ್ಟ್ರಾಟಜಿಗಳು ಚೆನ್ನಾಗಿರುತ್ತೆ. ಒಟ್ಟು ಇವರಿಗೆ ಸದಾ ದುಡ್ಡಿರಬೇಕು. ದುಡ್ಡು ಅಂದರೆ ಭಾಳ ಪ್ರೀತಿ ಇವರಿಗೆ. ದುಡ್ಡು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ದುಡ್ಡಿಲ್ಲ ಅಂದರೆ ಇವರು ವರ್ತ ವರ್ತನೆನೇ ಚೇಂಜ್ ಆಗಿಬಿಡುತ್ತೆ. ಆಲ್ಮೋಸ್ಟ್ ಆಲ್ ಸಾಕಷ್ಟು ಕೇಸಸ್ಸುಗಳೆಲ್ಲ ನೋಡಿದ್ದೀನಿ. ಯಾವ ರಾಶಿ ನಕ್ಷತ್ರ ಗೊತ್ತಾ? ಧನುರ್ರಾಶಿ, ಪೂರ್ವಾಷಾಢ ನಕ್ಷತ್ರ. ಇವರಿಗೆ ಸಖತ್ತು ಒಳ್ಳೆ ಸ್ಕಿಲ್ಸ್ ಇರುತ್ತೆ. ಬಿಸ್ನೆಸ್, ಯಾವ ಬಿಸ್ನೆಸ್ ಹೆಂಗೆ ಮಾಡಬೇಕು, ಯಾವ ರೀತಿ ಬಿಸ್ನೆಸ್ ಅಟ್ರಾಕ್ಷನ್ ಮಾಡಬೇಕು, ದುಡ್ಡು ಜೀವನದಲ್ಲಿ ಹೆಂಗೆ ಮಾಡಬೇಕು, ಪ್ಲ್ಯಾನಿಂಗು, ಲೆಕ್ಕಾಚಾರ, ಸ್ಕೆಚ್ಚುಗಳು ಆಗ್ತಾನೆ ಇರ್ತಾರೆ. ಒಂದೇ ಕಡೆ ಕುತ್ಕೊಳಲ್ಲ, ಒಂದೇ ಕಡೆ ಇನ್ವೆಸ್ಟ್ಮೆಂಟ್ ಮಾಡಲ್ಲ. ಎಲ್ಲಿ ಲಾಭ ಬರುತ್ತೋ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಲಾಭ ತಗೊಳ್ಳೋಣ ಅಂತಂದ್ಬಿಟ್ಟು ನಿರಂತರವಾಗಿ ಸ್ಕೆಚ್ ಹಾಕ್ತಾನೇ ಇರ್ತಾರೆ. ತಪ್ಪು ಅನ್ನಲ್ಲ, ಕಲಿಯುಗ. ದುಡ್ಡಿದ್ರೇ ಎಲ್ಲ, ಇಲ್ಲಾಂದರೆ ಯಾವುದೂ ಇಲ್ಲ. ಬೆಲ್ಲ ಇದ್ರೇ ಇರುವೆಗಳು ಬರೋದು. ಬೆಲ್ಲ ಖಾಲಿ ಆದಮೇಲೆ ಇರುವೆಗಳು ಹೊರಟೋಗ್ಬಿಡ್ತಾರೆ. ಇವತ್ತಿನ ದಿನ ಹೇಗಾಗಿದೆ ಅಂತಂದರೆ, ದುಡ್ಡಿದ್ರೇ ನಿಮ್ಮ ಹತ್ರ ಏನಾದರೂ ಎಲ್ಪ್ ಕೇಳೋದಾದರೆ, ನಿಮ್ಮಿಂದ ಅವ್ರಿಗೆ ಏನನ್ನ ಎಲ್ಪ್ ಆಗಂಗಿದ್ರೆ, ಉದ್ಯೋಗದ ವಿಚಾರದಲ್ಲಿರ್ಬೋದು, ಬಿಸ್ನೆಸ್ ವಿಚಾರದಲ್ಲಿರ್ಬೋದು, ದುಡ್ಡಿನ ವಿಚಾರದಲ್ಲಿರ್ಬೋದು, ಯಾವುದೇ ವಿಚಾರದಲ್ಲಿ ಇದ್ದರೆ ಜನ ಫೋನ್ ಮಾಡ್ತಾರೆ, ನಿಮ್ಮನ್ನು ಭೇಟಿ ಮಾಡ್ತಾರೆ, ನಿಮ್ಮನ್ನು ಕಂಡು ಮಾತಾಡಿಸ್ತಾರೆ. ನಿಮ್ಮ ಹತ್ರ ಏನೂ ಇಲ್ಲ ಅಂತಂದರೆ ಯಾರೂ ಹತ್ರ ಬರಲ್ಲ. ಇವತ್ತು ಹೇಳ್ತಾ ಇದ್ದೀನಿ, ದುಡ್ಡಿಲ್ಲ ಅಂದರೆ ಯಾವ ಫ್ರೆಂಡ್ಸು ಇಲ್ಲ, ನೈಬರ್ಸು ಇಲ್ಲ, ಕೊಲೀಗ್ಸು ಇಲ್ಲ, ಸಂಬಂಧಿಕರು ಇಲ್ಲ, ರಿಲೇಟಿವ್ಸ್ ಇಲ್ಲ, ಫಾರ್ ರಿಲೇಟಿವ್ಸ್ ಇಲ್ಲ, ಅಕ್ಕಪಕ್ಕದ ಮನೆಯವರಿಲ್ಲ, ಎದುರುಗಡೆ ಮನೆಯವರಿಲ್ಲ, ಯಾರೂ ಇಲ್ಲ. ನಿಮ್ಮ ದುಡ್ಡಿಗೆ ನೀವೇ ಜವಾಬ್ದಾರರು, ನಿಮ್ಮ ಕಷ್ಟಕ್ಕೆ ನೀವೇ ಜವಾಬ್ದಾರರು, ನಿಮ್ಮ ಸುಖಕ್ಕೆ ನೀವೇ ಜವಾಬ್ದಾರರು. ಹಾಗಾಗಿ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಬೇಕು. ನೀವು ಮಾಡುವ ಕೆಲಸದಲ್ಲಿ ದೇವ್ರನ್ನ ಕಾಣ್ರಿ. ಅರ್ಥ ಆಯ್ತಾ? ಸೊ ಆರೋಗ್ಯ, ದುಡ್ಡು ಎರಡು ಕಣ್ಣುಗಳಿದ್ದಂಗೆ ಉಳಿಸ್ಕೊಳ್ಳಿ, ಬೆಳೆಸ್ಕೊಳ್ಳಿ, ಕಾಪಾಡ್ಕೊಳ್ಳಿ. ನಮಸ್ಕಾರ.